ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ತಾಂಡವ್ಗೆ ಕಪಾಳ ಮೋಕ್ಷ, ಗಂಡನಿಗೆ ಮರ್ಯಾದೆ ಕೊಡ್ತಿದ್ದಂತಹ ಭಾಗ್ಯ ಇಂದನೇ ತಾಂಡವ್ಗೆ ಕಪಾಳ ಮೋಕ್ಷ ಅಂದರೆ ಖಂಡಿತ ಆಶ್ಚರ್ಯ ಪಡಬೇಕಾಗುತ್ತೆ. ಹಾಗಾದರೆ ನಿಜವಾಗ್ಲೂ ಮಾಡಿದ್ರ ರೆಬಲ್ ಆದ್ರ ಭಾಗ್ಯ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾಗ್ಯ ಸತ್ಯ ಗೊತ್ತಾಗಿದ್ದೆ ತಡ ಯಾರ ಹತ್ರ ಕೂಡ ಸತ್ಯ ಹೇಳ್ಕೊಳ್ಳೋದಿಲ್ಲ. ಮನದಲ್ಲಿ ಆ ಒಂದು ಜ್ವಾಲಾಮುಖಿ ಕುದೀತಾ ಇದೆ. ಸೈಲೆಂಟಾಗಿ ಕುದೀತಿರೋ ಜ್ವಾಲಾಮುಖಿ ಒಮ್ಮೆಲೆ ಅಪ್ಪಳಿಸಿದ್ರೆ ಹೇಗಿರುತ್ತೆ? ಇಡೀ ಒಂದು ಕಾಡನ್ನು ಸರ್ವನಾಶ ಮಾಡಿಬಿಡತ್ತೆ, ಅಷ್ಟರ ಮಟ್ಟಿಗಿರುತ್ತೆ ಆ ಜ್ವಾಲಾಮುಖಿಯ ಪರಿಣಾಮ. ಹಾಗೆ ಭಾಗ್ಯ ಮನದಲ್ಲಿ ಕುದಿತಿರೋ ಜ್ವಾಲಾಮುಖಿ ಕೂಡ ಹೊರಗಡೆ ಅಪ್ಪಳಿಸಿದ್ರೆ ಅದು ಖಂಡಿತ ಇಡೀ ಒಂದು ಕುಟುಂಬನೇ ಭಸ್ಮ ಮಾಡಿಬಿಡತ್ತೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಸಿಡಿದೆದ್ದಿಲ್ಲ, ಇನ್ನೂ ಕೂಡ ಒಳಗೆ ಎಲ್ಲನೂ ಕೂಡ ಇಟ್ಕೊಂಡಿದ್ದೆ, ಕುದೀತಾ ಇದ್ದಾರೆ ಸೈಲೆಂಟಾಗಿ. ಆದರೆ ಯಾರಿಗೂ ಕೂಡ ಇದರ ಒಂದು ಸುಳಿವಲ್ಲ. ಆ ಒಂದು ಘಮ ಕುಸುಮ ಅವ್ರಿಗೆ ಪೂಜಾಗೆ ಅನ್ನಿಸ್ತಾ ಇದೆ, ಬಟ್ ಸಾಕ್ಷಿ ಕಾಣಿಸ್ತಾ ಇಲ್ಲ. ಈ ಕಡೆ ಭಾಗ್ಯ ಏನನ್ನು ಕೂಡ ಹೇಳ್ತಿಲ್ಲ, ನಾರ್ಮಲ್ ಆಗಿ ಬಿಹೇವ್ ಮಾಡದೇ ಇದ್ದರೂ ಕೂಡ ಇಲ್ಲಿ ಸತ್ಯವನ್ನು ಹೇಳದೆ ಮುಚ್ಚಿಟ್ಟು ಭಾಗ್ಯ ತನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನಲ್ಲಿದ್ದಾರೆ. ಅದನ್ನು ತುಂಬ ಸ್ಪೆಷಲ್ ಆಗಿ ಆಚರಿಸ್ಕೊತಿದ್ದಾರೆ. ಈ ಕಡೆ ಪುರೋಹಿತರು ಕರೆಸಿದ್ದಾರೆ, ಮಂಟಪ ಸಿದ್ಧಗೊಳಿಸಿದ್ದಾರೆ, ಶ್ರೇಷ್ಠನ ಕರೆದಿದ್ದಾರೆ. ಇದು ಎಲ್ಲವನ್ನೂ ಕೂಡ ನೋಡಿದ್ದೆ ಪೂಜಾ ಹಾಗೆ ಕುಸುಮ ಅವ್ರಿಗೆ ಗಾಬರಿ ಆಗ್ತದೆ, ತನ್ನ ಸೊಸೆ ಏನು ಮಾಡೋಕೆ ಹೊರಡ್ತಿದ್ದಾಳೆ ಅಂತ. ಇದ್ರ ನಡುವೆ ಹಿತ ಕೂಡ ಬರ್ತಾರೆ. ತುಂಬ ಚೆನ್ನಾಗಿ ಆಚರಿಸ್ಕೋತಾ ಇದ್ದೀರಾ, ತುಂಬ ಗ್ರ್ಯಾಂಡಾಗಿ, ತುಂಬ ಖುಷಿ ಆಗ್ತಿದೆ ಭಾಗ್ಯ ಅವರೇ, ಮಂಟಪ ಎಲ್ಲ ತುಂಬ ಚೆನ್ನಾಗಿ ಹಾಕ್ಸಿದಾರ ಅಂತ ಹೇಳಿ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ವಿಶಸ್ನ ಮಾಡ್ತಿದ್ದಾರೆ ಭಾಗ್ಯಗೆ. ಭಾಗ್ಯ ಕೂಡ ನೀವು ಬಂದು ತುಂಬ ಖುಷಿ ಆಯಿತು ಅಂತಿದ್ರೆ, ಅದ್ರ ನಡುವೆ ತಾಂಡವ್ ಯಥಾಸ್ಥಿತಿ ನಾರ್ಮಲ್ ಬಟ್ಟೆಲಿ ಬರ್ತಾರೆ. ಅದನ್ನ ನೋಡಿ ಕುಸುಮ ಅವ್ರಿಗೆ ಕೋಪ ಬರುತ್ತೆ. ಭಾಗ್ಯ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ಏನು ತಾಂಡವ್ ಇದು, ನಿನಗೋಸ್ಕರ ಭಾಗ್ಯ ಡ್ರೆಸ್ ತೊಗೊಂಡು ಬಂದಿದ್ದಾಳೆ, ಆ ಒಂದು ಪಂಚಶಲ್ಯ ಹಾಕ್ಕೊಂಡು ಬರಬೇಕಲ್ವಾ, ಈ ಡ್ರೆಸ್ಸಲ್ಲಿ ಬಂದಿದ್ಯಲ್ಲ ಸರಿನಾ ಅಂತ ಕೇಳ್ತಿದ್ರೆ ನನಗಿದು ಯಾವುದು ಇಷ್ಟ ಇಲ್ಲ ಅಂತಿದ್ದಾರೆ. ಏನು ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಥರ ನಡೀತಾ ಇರೋದು, ಈ ರೀತಿ ಇಷ್ಟ ಇಲ್ಲ ಅಂದರೆ ಹೇಗೆ, ಹೋಗಿ ಹಾಕ್ಕೊಂಡು ಬಾ ಅಂತಾರೆ. ಇಲ್ಲ, ನಾನು ಹಾಕ್ಕೊಂಡು ಬರೋದಿಲ್ಲ ಅಂದಾಗ ಇನ್ನೂ ಕೂಡ ಒಂದು ತಿಂಗಳು ಮುಗ್ದಿಲ್ಲ ತಾಂಡವ್, ಹೋಗಿ ಹಾಕ್ಕೊಂಡು ಬಾ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು ಅಂತ ಹೇಳಿ ಇನ್ನೇನು ಮಾಡೋದು, ಒಂದು ತಿಂಗಳು ಇನ್ನೂ ಆಗಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ, ಹಾಕ್ಕೊಂಡು ಬರೋಕೆ ಹೋಗ್ತಾರೆ ತಾಂಡವ್. ಇದನ್ನು ಭಾಗ್ಯ ಅಬ್ಸರ್ವ್ ಮಾಡ್ತಾರೆ. ತದನಂತರ ಶ್ರೇಷ್ಠ ಕೂಡ ಅಲ್ಲಿಗೆ ಹೋಗ್ತಾಳೆ. ಶ್ರೇಷ್ಠ ಹೋಗಿದ್ದೆ, ಏನು ಮಾಡ್ತಿದ್ಯಾ ತಾಂಡವ್, ಏನು ನಡೀತದೆ, ಭಾಗ್ಯ ಏನು ಮಾಡೋಕೆ ಹೊರಟಿದ್ದಾಳೆ, ಮಂಟಪ ಗಿಂಟಪ ಅದು ಇದು ಅಂತಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತಲೇ ಅರ್ಥ ಆಗ್ತಿಲ್ಲ.
ಮಗದೊಮ್ಮೆ ನೀನು ಅವಳಿಗೆ ತಾಳಿ ಗಿಳಿ ಕಟ್ಟಬೇಕು, ಈ ಬಾರಿ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಅವತ್ತು ಕೂಡ ನೀನು ಅವಳಿಗೆ ಹಾರ ಬದಲಾಯಿಸಿ ಮದುವೆ ಎಲ್ಲ ಆಯಿತು, ಆದರೆ ಮಗದೊಮ್ಮೆ ಕೂಡ ಅದೇ ರೀತಿ ಆದರೆ ಖಂಡಿತ ನಾನಂತೂ ಅದನ್ನು ಸಹಿಸೋದಿಲ್ಲ. ನನಗೆ ಒಂದ್ಸತಿ ತಾಳಿ ಕಟ್ಟೋಕೆ ಆಗ್ತಿಲ್ಲ ನಿನ್ನ ಕೈಲಿ, ಇವಳಿಗೇನು 150 ಸಲ ತಾಳಿ ಕಟ್ಟಿಸ್ಕೋತಿದ್ದಾಳೆ, ಇದನ್ನೆಲ್ಲ ನೋಡ್ಕೊಂಡು ನಾನು ಸುಮ್ಮನೆ ಇರ್ತೀನಿ ಅಂದ್ಕೊಂಡಿದ್ಯಾ? ನೀನು ಕೂಡ ಮೊದಲು ಅವಳ ಜಾಗ ಎಲ್ಲಿದೆ ಅನ್ನೋದನ್ನು ತೋರಿಸ್ಬಿಡು, ಇದೇ ಸರಿಯಾದ ಸಮಯ ಅಂತ ಶ್ರೇಷ್ಠ ತಾಂಡವ್ಗೆ ಹೇಳ್ಕೊಡ್ತಾ ಇದ್ರೆ ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಏನಿದು ಪ್ರಾಣ ಸ್ನೇಹಿತರು, ಕ್ಲೋಸ್ ಫ್ರೆಂಡ್ಸ್ ಮಾತಾಡ್ತಾ ಇದ್ದೀರಾ, ಬನ್ರಿ ಅಲ್ಲಿಗೆ ತಡ ಆಯಿತು ಹೋಗೋಣ, ಶ್ರೇಷ್ಠ ಅವರೇ ನೀವು ಬನ್ನಿ ಅಂತ ಹೇಳಿ ಭಾಗ್ಯ ತಾಂಡವ್ನ ಕರ್ಕೊಂಡು ಕೆಳಗಡೆ ಹೋಗ್ತಿದ್ದಾರೆ. ಈ ಕಡೆ ಮಕ್ಕಳಿಬ್ರಿಗೂ ಕೂಡ ಫುಲ್ ಈ ಒಂದು ಸಮಾರಂಭ ನಡೀತಿರೋದು ತುಂಬ ಇಷ್ಟ ಆಗ್ತದೆ. ಬಟ್ ಒಂದು ಬೇಜಾರಿದೆ, ಅದು ಶ್ರೇಷ್ಠ. ಶ್ರೇಷ್ಠ ಬಂದರೆ ಮನೇಲಿ ಇನ್ನೇನೋ ಕಟ್ಟಿಸ್ಬಹುದು ಅನ್ನೋ ಮಕ್ಕಳ ಭಯ. ಶ್ರೇಷ್ಠ ಕಂಡ್ರೆ ಆಗ್ತಾ ಇಲ್ಲ. ಆದರೆ ಇಲ್ಲಿ ಭಾಗ್ಯನೇ ಕರೆದಿರೋದಾಗಿದೆ. ಈ ಕಡೆ ಸುಂದ್ರಿ ಹತ್ರ ಪೂಜಾ ಅದನ್ನೇ ಹೇಳ್ತಿದ್ದಾಳೆ, ನನಗೆ ಯಾಕೋ ಅಕ್ಕಂಗೆ ಸತ್ಯ ಗೊತ್ತಾಗಿದೆ ಅನ್ನಿಸ್ತದೆ, ಅಕ್ಕನ ಬಿಹೇವಿಯರ್ ತುಂಬಾ ವಿಚಿತ್ರವಾಗಿದೆ, ನಂಗೆ ತುಂಬ ಭಯ ಆಗ್ತದೆ ಏನಾಗತ್ತೆ ಅಂತ ಅಂತ ಹೇಳ್ತಿದ್ದಾರೆ. ನಂತರ ತಾಂಡವ್ ಮತ್ತು ಭಾಗ್ಯ ಅಸಮಣೆ ಮೇಲೆ ಬಂದು ಕುತ್ಕೋತಾರೆ. ಪುರೋಹಿತರು ಕೂಡ ಹಾರ ಬದಲಾಯಿಸ್ಕೊಳ್ಳಿ ಅಂತಾರೆ. ತಾಂಡವ್ಗೆ ಹಾರ ಬದಲಾಯಿಸೋಕ್ಕೂ ಇಷ್ಟ ಇಲ್ಲ, ಭಾಗ್ಯ ಹಾರ ಬದಲಾಯಿಸದೆ ತಾನೇ ಹಾರ ಬದಲಾಯಿಸಿಸ್ಕೋತಾರೆ ತಾಂಡವಿಂದ. ಈ ಕಡೆ ತಾಂಡವ್ ಅಂತೂ ಶ್ರೇಷ್ಠ ನೋಡ್ತಿದ್ರೆ ಶ್ರೇಷ್ಠ ತಾಂಡವೇ ನೋಡ್ತಿದ್ದಾರೆ. ಈ ಕಡೆ ಉರ್ತು ಹೋಗ್ತಿದ್ದಾನೆ ತಾಂಡವ್, ಅಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಇಷ್ಟ ಇಲ್ಲ. ನಂತರ ಎಲ್ಲ ಶಾಸ್ತ್ರಗಳನ್ನ ಕೂಡ ಶಾಸ್ತ್ರೋಕ್ತವಾಗಿ ಮಾಡಿ ಸ್ವಾಮಿಗಳೇ ಅಂತ ಹೇಳಿ ಭಾಗ್ಯ ಪುರೋಹಿತರಿಗೆ ಹೇಳ್ತಿದ್ದಾರೆ. ಖಂಡಿತ ಅಮ್ಮ ಅಂತ ತುಂಬ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸ್ತಿದ್ದಾರೆ. ಜೊತೆಗೆ ನೋಡ್ರಿ, ಇವತ್ತು ಎಲ್ಲ ಕೂಡ ಒಳ್ಳೇದಾಗತ್ತೆ. ಈ ಒಂದು ನಡೆದು ಬಿಟ್ರೆ ಖಂಡಿತ ನಮ್ಮ ಬದುಕಿನಲ್ಲಿ ಯಾವುದೇ ಸಮಸ್ಯೆ ಕೂಡ ಇರುವುದಿಲ್ಲ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈಗ ಮಾಂಗಲ್ಯ ಧಾರಣೆ ಆಗಬೇಕು ಅಂದಾಗ ಏನಿದು, ಯಾಕೆ ತಾಳಿ ಕಟ್ಟಬೇಕು, ಇದೇನಿದು ತಾಳಿ ಗಿಳಿ ಅಲ್ಲ ಅಂತ ತಾಂಡವ್ ಕೇಳ್ತಿದ್ರೆ ನಿಮ್ಮ ಹೆಂಡತಿ ಹೊಸ ಚಿನ್ನದ ಸರ ತೊಗೊಂಡು ಬಂದಿದ್ದಾರಂತೆ, ಅದನ್ನು ಇವತ್ತು ಸಂಪ್ರದಾಯಬದ್ಧವಾಗಿ ಎಲ್ಲ ಶಾಸ್ತ್ರ ಮಾಡಿ ಹಾಕಬೇಕು ಅಂತ ಹೇಳ್ತಾರೆ, ಅದೇ ಕಾರಣಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಹೌದು ರೀ, ಹೊಸ ತಾಳಿ ತೊಗೊಂಡು ಬಂದಿದ್ದೀನಿ, ನಿಮ್ಮ ಕೈಯಾರನ್ನೇ ಹಾಕಿಸ್ಕೋಬೇಕು ನಾನು, ಇದನ್ನು ಹಾಕ್ಬಿಟ್ರೆ ನಮ್ಮ ಲೈಫಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆ ಕೂಡ ಕ್ಲಿಯರ್ ಆಗಿಬಿಡುತ್ತೆ, ಹೊಸ ಬದುಕು ಶುರುವಾಗುತ್ತೆ ನಮ್ಮದು ಅಂತ ಹೇಳ್ತಿದ್ದಾರೆ. ಬಾಯ್ಲಿ ತನ್ವಿ ಎಲ್ಲರ ಹತ್ರ ಹೋಗಿ ಇದಕ್ಕೆ ಆಶೀರ್ವಾದ ತೊಗೊಂಡ್ ಬಾ ಅಂತ ಹೇಳಿ ತಾಳಿ ಕೊಟ್ಟು ಕಳಿಸ್ತಾರೆ. ಎಲ್ಲರ ಹತ್ರ ಹೋಗಿ ತನ್ವಿ ಆಶೀರ್ವಾದ ತೆಗೆಸ್ಕೊಂಡು ಬರ್ತಿದ್ದಾಳೆ. ನಂತರ ಶ್ರೇಷ್ಠ ಅವರೇ, ನೀವು ಆಶೀರ್ವಾದ ಮಾಡಲಿಲ್ಲ ಎಂದು ಹೇಗೆ? ಮುಖ್ಯವಾಗಿ ನೀವು ಪ್ರಾಣ ಸ್ನೇಹಿತೆ ನಮ್ಮ ಮನೆಯವ್ರದ್ದು, ನೀವು ಆಶೀರ್ವಾದ ಮಾಡಬೇಕು, ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತ ಕೇಳ್ಕೊಂಡು ಆಶೀರ್ವಾದ ಮಾಡಿ ಅಂತಿದ್ದಾರೆ. ಈ ಕಡೆ ಶ್ರೇಷ್ಠ ಉರ್ಕೊಂಡೆ ಸುಮ್ಮನೆ ಏನೋ ಹಿಂಗೆ ಸಣ್ಣ ಮಾಡ್ಕೋತಾರೆ ಅಷ್ಟೇ. ತದನಂತರ ಈ ಕಡೆ ತಾಳಿ ಮಾಂಗಲ್ಯ ಧಾರಣೆ ಆಗಬೇಕಾಗಿದೆ. ತಾಂಡವಂತೂ ಶ್ರೇಷ್ಠ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾರೆ. ನೋಡು ತಾಂಡವ್, ಇನ್ನೊಮ್ಮೆ ನೀನು ತಾಳಿ ಕಟ್ಟಿದ್ರಂತೂ ನಾನು ಸುಮ್ಮನಿರಲ್ಲ ಅಂತ ಶ್ರೇಷ್ಠ ಅಲ್ಲೇ ಸಿಗ್ನಲ್ ಪಾಸ್ ಮಾಡ್ತಿದ್ದಾಳೆ, ಬೇಡ ಬೇಡ ತಾಳಿ ಕಟ್ಟಬೇಡ ಅಂತ.
ಇದೇ ಅವಕಾಶ ಯೂಸ್ ಮಾಡಿಕೊಂಡು ಅವಳ ಸ್ಥಾನ ತೋರಿಸುವಂತ ಶ್ರೇಷ್ಠ ಹೇಳಿದ ಮಾತು ನೆನಪು ಮಾಡ್ಕೊಂಡಿದ್ದೆ. ಫೈನಲಿ ತಾಂಡವ್ ನನಗೆ ಈ ತಾಳಿ ನೀನು ಕಟ್ಟೋಕೆ ಇಷ್ಟ ಇಲ್ಲ ಅಂತ ಹೇಳಿ ಆ ತಾಳಿನ ಬಿಸಾಡೋಕೆ ಮುಂದಾಗ್ತಿದ್ದಾರೆ. ಯಾಕೆ ಕಟ್ಟೋಕೆ ಇಷ್ಟ ಇಲ್ಲ ಅಂತ ಭಾಗ್ಯ ಕೇಳ್ತಿದ್ರೆ, ನಿನಗೂ ಕೂಡ ಗೊತ್ತಿದೆ ನನಗೆ ನೀನಂದ್ರೇ ಇಷ್ಟ ಇಲ್ಲ, ನಿನ್ನಂಥವಳಿಗೆ ನಾನು ಮತ್ತೆ ಮದುವೆ ಆಗ್ತೀನಿ ಅಂದ್ಕೊಂಡಿದ್ಯಾ? ಖಂಡಿತ ಸಾಧ್ಯ ಇಲ್ಲವೇ ಇಲ್ಲ ಇನ್ನೊಂದು ಸತಿ ನಿನ್ನ ಜೊತೆ ಮದುವೆ ಆಗೋದು. ನಿನ್ನ ಜೊತೆ ಬದುಕೋಕೆ ಇಷ್ಟ ಇಲ್ಲ ನನಗೆ, ನಿನಗೂ ಕೂಡ ಗೊತ್ತು ನಂಗೆ ನೀನು ಇಷ್ಟ ಇಲ್ಲ, ಡಿವೋರ್ಸ್ ಕೇಳಿದ್ದೀನಿ ಅಂತ. ಅದನ್ನು ಬಿಟ್ಟು ಇದನ್ನೆಲ್ಲ ಯಾಕೆ ಮಾಡ್ತಾ ಇದೆಯಾ ಅಂತ ಕೇಳ್ತಿದ್ರೆ ಇಲ್ಲಿ ತಾಂಡವ್ ನಡವಳಿಕೆ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಈ ಕಡೆ ಅಮ್ಮ ಅಂತೂ ಏನಿದು ಈ ರೀತಿ ನಡ್ಕೋತಿದ್ದಾನೆ ಅಂತ. ಆದರೆ ಅಲ್ಲಿ ಭಾಗ್ಯ ಹೇಳೋದು, ಹೌದಾ, ಇಷ್ಟು ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿದ್ದೀನಿ, 17 ವರ್ಷ, ಇಬ್ಬರು ಮುದ್ದಾದ ಮಕ್ಕಳು ಕೊಟ್ಟಿದ್ದೀನಿ, ನನಗೆ ತಾಳಿ ಕೊಟ್ಟೋಕೆ ನಿಮ್ಗೆ ಇಷ್ಟ ಇಲ್ವಾ? ಹೋಟೆಲಲ್ಲಿ ಇನ್ಯಾವುದೋ ಹೆಣ್ಮಗ್ಳಿಗೆ ತಾಳಿ ಕಟ್ಟೋಕೆ ತಾಳಿ ಕೇಳೋಕ್ಕಾಗತ್ತೆ? I love you ಅಂತ ಹೇಳೋಕ್ಕಾಗತ್ತೆ? ನೀನೇ ಲೈಫ್ ನೀನೇ ವೈಫ್ ಅಂತ ಹೇಳೋಕ್ಕಾಗತ್ತೆ ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ ಶ್ರೇಷ್ಠ ಶಾಕ್ ಆದರೆ ಈ ಕಡೆ ನನ್ನ ಸೊಸೆಗೆ ಎಲ್ಲ ಗೊತ್ತಾಗಿದೆ, ಏನು ಹೇಳ್ತಿದ್ದಾಳೆ ಇವಳು ಅಂತ ಹೇಳಿ ಕುಸುಮ ಧರ್ಮ ಅಂಕಲ್ ಎಲ್ಲ ಕೂಡ ಕನ್ಫ್ಯೂಷನ್ ಆಗ್ತಿದ್ದಾರೆ. ಇದರ ನಡುವೆ ಈ ಕಡೆ ತಾಂಡವ್, ನೀನೇನೇ ಹೇಳು, ಈ ತಾಳಿಗೆ ನನ್ನ ಹತ್ರ ಬೆಲೆನೇ ಇಲ್ಲ, ಯಾರು ಬೆಲೆ ಕೊಡ್ತಾರೆ? ನನ್ನ ಪಾಲಿಗೆ ಇದು ಕಸದ ಸಮಾನ, ಈ ತಾಳಿಗೆ ನಾನು ಬೆಲೆ ಕೊಡ್ತೀನಿ ಅಂತ ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿದ್ದೆ. ಈ ಕಡೆ ತಾಳಿನ ಬಿಸಾಡ್ತಿದ್ದಾರೆ ತಾಂಡವ್. ಈ ಮಾತನ್ನ ಕೇಳಿಸ್ಕೊಂಡು ಭಾಗ್ಯ ಸುಮ್ಮನಿರ್ತಾರ? ಖಂಡಿತ ಎಲ್ಲ ದೊಡ್ಡ ಹೈಡ್ರಾಮನೇ ನಡೆದು ಹೋಗ್ತದ. ಇಲ್ಲಿ ತಾಂಡವ್ ಶ್ರೇಷ್ಠ ಕಳ್ಳ ಸಂಬಂಧಕ್ಕೆ ಬೆಂಕಿ ಅಂತ ಕ್ಲೈಮ್ಯಾಕ್ಸ್ ಕೊಡೋಕೆ ಸಿದ್ಧವಾಗಿದ್ದಾರೆ. ಇಲ್ಲಿ ಭಾಗ್ಯ ಸಿಡಿದೇಳ್ತಿದ್ದಾರೆ, ಜ್ವಾಲಾಮುಖಿ ಸ್ಫೋಟಗೊಂಡಿದೆ, ಒಮ್ಮೆಲೆ ಉಕ್ಕಿ ಹರಿತಾ ಇದೆ. ಈ ಕಡೆ ತಾಂಡವ್ ಹೇಳಿದ ಆ ಒಂದು ಮಾತು, ಮಾಂಗಲ್ಯಕ್ಕೆ ಬೆಲೆ ಕೊಡದೆ ಕಸ ಅಂತ ಹೇಳಿದ ಆ ಮಾತು ಇಲ್ಲಿ ಭಾಗ್ಯ ಅಲ್ಲ ಒಂದು ತಾಳ್ಮೆಯನ್ನೇ ಕೆಡಿಸ್ಬಿಡತ್ತೆ. ಸಿಡಿದೆದ್ದ ರೊಚ್ಚಿಗೆದ್ದ ಭಾಗ್ಯ ಗಂಡ ಅನ್ನೋದು ನೋಡ್ದೆ ಕಪಾಳಕ್ಕೆ ಬಾರ್ಸೇ ಬಿಡ್ತಾರೆ. ಈ ಕಡೆ ತಾಂಡವ್ಗೆ ಮಗದೊಮ್ಮೆ ದೊಡ್ಡ ಅವಮಾನ, ಶ್ರೇಷ್ಠಗೂ ಕೂಡ ಕಪಾಳ ಮೋಕ್ಷ. ಹಾಗಿದ್ರೆ ಹೇಗಿರುತ್ತೆ ಸಂಚಿಕೆ ಮುಂದಿನ ವಿಡಿಯೋದಲ್ಲಿ.